ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಅತ್ಯುತ್ತಮ ಹೊಸ ಮಾಹಿತಿ. ಉಚಿತ ಕಂಪ್ಯೂಟರ್ DTP ತರಬೇತಿಯನ್ನು ಒಂದು ಸಂಸ್ಥೆ ನೀಡುವುದಾಗಿ ಇಲ್ಲಿ ಪ್ರಕಟಿಸಿದೆ. ರುಡ್ ಸೆಟ್ ಸಂಸ್ಥೆ, ಬೆಂಗಳೂರು. ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಅರಸಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ಸಂಸ್ಥೆಯವರು ಉಚಿತವಾಗಿ DTP computer ತರಬೇತಿ ನೀಡುವ ಮಾಹಿತಿಯನ್ನು ಇಲ್ಲಿ ಪ್ರಸಾರ ಮಾಡಿದೆ. ಈ ತರಬೇತಿಯು ಜುಲೈ 10ರಿಂದ ಪ್ರಾರಂಭವಾಗುತ್ತೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹೇಳಿದ್ದಾರೆ. 18ರಿಂದ, ಅಂದರೆ ಈ ತರಬೇತಿಯನ್ನು ಯಾರೆಲ್ಲ ಪಡಿಬಹುದು ಅನ್ನೋ ಮಾಹಿತಿಯಲ್ಲಿ 18ರಿಂದ 45 ವರ್ಷದ ವಯೋಮಾನದ ಗ್ರಾಮೀಣ ಪ್ರದೇಶದ, ಅದರಲ್ಲೂ ಮುಖ್ಯವಾಗಿ BPL ration card ಹೊಂದಿದಂತಹ ಆಸಕ್ತ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ನೀಡುವುದಾಗಿ ಹೇಳಿದ್ದಾರೆ. ಇಲ್ಲಿ ಊಟ, ವಸತಿ, ಉಚಿತವಾದ ತರಬೇತಿ ಕೂಡ 45 ದಿನಗಳ ಕಾಲ ಇರುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15 ಆಗಿರುತ್ತೆ. ಅದು ಜೂನ್ 15 ಕೊನೆಯ ದಿನಾಂಕ. ಇದರ ಬಗ್ಗೆ ಹೆಚ್ಚುವರಿ ಮಾಹಿತಿಗಳಿಗಾಗಿ ಇಲ್ಲಿ ಎರಡು ಮೊಬೈಲ್ ನಂಬರನ್ನು ಕೊಟ್ಟಿದ್ದೀರ. ಆ ಎರಡು ಮೊಬೈಲ್ ನಂಬರನ್ನು ನೀವು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಯಾರೆಲ್ಲ ಕಂಪ್ಯೂಟರ್ನ ಪಡಿಬೇಕೆಂಬ ಆಸಕ್ತಿಯನ್ನು ಹೊಂದಿರ್ತಾರೆ, ಆದರೆ ಅವರಿಗೆ ದುಡ್ಡು ಕೊಟ್ಟು ಕಲಿಯಲಾಗಿರಲ್ಲ ಅಂತ ಬಡ ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಹೆಚ್ಚು ಹೆಚ್ಚು ಶೇರ್ ಮಾಡೋ ಮುಖಾಂತರ ಇದನ್ನು ಬಡವರಿಗೆ ಅನುಕೂಲ ಆಗಲಿ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ಥರದ ಒಳ್ಳೊಳ್ಳೆ ಮಾಹಿತಿಗಳು ನಿಮಗೆ ನಿರಂತರವಾಗಿ ನಾವು ಪ್ರಸಾರ ಮಾಡ್ತಾನೇ ಇರ್ತೀವಿ. ನಮ್ಮ ಚಾನಲ್ನ ಉದ್ದೇಶನೇ ಅದು. ಯಾಕಂತಂತಂದರೆ ಯಾವುದೇ ಉಚಿತ ಮಾಹಿತಿ ಆಗಲಿ, ಉದ್ಯೋಗದ ಮಾಹಿತಿ ಆಗಲಿ ನಿರಂತರ ಪ್ರಸಾರ ಮಾಡ್ತಿರ್ತೀವಿ. ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ನಮ್ಮ.